ಹಲೋ, ಬನ್ನಿ ರೈತ ಬಾಂಧವರೇ, ನಾವು ಒಂದು ಸ್ವಲ್ಪ ಸಾವಯವ ಕೃಷಿ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡೋಣ. ಸಾವಯವ ಕೃಷಿಯಲ್ಲಿ ಏನಂತಂದರೆ ಕಬ್ಬು ಕಬ್ಬು ಬೆಳೆಸ್ತಾರಲ್ಲ ಸಾವಯವ ಕೃಷಿಯಲ್ಲಿ, ಏನಂತಾರೆ, ಕಬ್ಬು ಬೆಳೆದಿಲ್ಲ ಅಂತ ಹೇಳಿ ಅಂತಿದ್ದಾರೆ. ಯಾಕಂತಂದರೆ ಕಬ್ಬಿಗೆ ಏನಾಗೈತೆ ಅಂದರೆ ಪೋಷಕಾಂಶಗಳು ಜಾಸ್ತಿ ಬೇಕು, ಇದಕ್ಕೆ ಗ್ರೋತ್ ಆಗಲಿಕ್ಕೆ ಜಾಸ್ತಿ ಪೋಷಕಾಂಶ ಬೇಕು. ಆಮೇಲೆ ಇದು ಒಂದು ವರ್ಷದ ಪೀಕ್ ಇರುತ್ತಲ್ಲ ಇದು, ಹೀಗಾಗಿ ಇದು ಪೋಷಕಾಂಶ ಜಾಸ್ತಿ ತಗುತ್ತೆ. ಇಲ್ಲಿ ನೋಡಿ, ನಾವೇನು ಮಾಡ್ಬೇಕಂತಂದರೆ ಸಾವಯವ ಕೃಷಿಯಲ್ಲಿ ಮೇನ್ ಉದ್ದೇಶ ಏನಂತಂದರೆ ರೌಂದಿ ನೋಡಿ, ನಾವು ರೌಂದಿ ತೆಗೆಯೋದ್ರಿಂದ ಕಬ್ಬು ಏನಾಗುತ್ತೆ, ಫ್ರೀ ಆಗುತ್ತೆ. ಫ್ರೀಯಾಗಿ ಬೆಳೀಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತು ಇದು ರೌಂದಿ ಇದೆಯಲ್ಲ, ಇದು ಕಾಂಪೋಸ್ಟ್ ಆಗುತ್ತೆ. ಇದು ಹೆಂಗಂತಂದರೆ ನೀವು ಒಂದು ನಲ್ವತ್ತು ಟನ್ ಕಬ್ಬು ಕಳಿಸಿದ್ರೆ ಅದರಲ್ಲಿ ಒಂದು ಹತ್ತು ಟನ್ ಹತ್ತು ಟನ್ ಅದರಲ್ಲಿ ರೌಂದಿ ಇರುತ್ತೆ. ರೌಂದಿ ಅಂತಂದರೆ ಇದೆ, ನೋಡ್ತಾ ಇದ್ದೀರಲ್ಲ ನೀವು ರೌಂದಿ. ಈ ಹತ್ತು ಟನ್ ಅಂತಂದರೆ ನಿಮಗೆ ಎಷ್ಟಾಯಿತು ನೋಡಿ. ಹ್ಞೂ ಎಷ್ಟು ಹತ್ತು ಟನ್ ಅಂತಂದರೆ ಒಂದು ಟನ್ನಿಗೆ ನಿಮ್ದು ಏನಾಯಿತು, ಒಂದು ಸಾವಿರ ಕಿಲೋ, ಹತ್ತು ಸಾವಿರ ಕೆ ಜಿ ಆಯಿತು. ಹತ್ತು ಸಾವಿರ ಕೆ ಜಿ ಗೊಬ್ಬರನ ನೀವು ಒಂದು ರೂಪಾಯಿ ಕಡ್ಡಿ ಪಿಟ್ಟಿ ಹಚ್ಚಿ ಸುಡ್ತಾ ಇದ್ದೀರ. ಸುಟ್ಟು ನೀವೇನು ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಹೊಲಕ್ಕೆ ಮತ್ತು ಬೇರೆದವ್ರಿಗೆ ಹೋಗಿ ಅವ್ರ ಹತ್ರ ನೀವೇನು ಮಾಡ್ತೀರಿ, ಗೊಬ್ಬರ ತಂದು ಹೊಲಕ್ಕೆ ಹಾಕ್ತೀರಿ. ಅಂದ್ರೆ ನಮ್ಮದು ಸಾವಯವ ಕೃಷಿ ಉದ್ದೇಶ ಏನಂತಂತಂದರೆ ನಮ್ಮ ಸುತ್ತಮುತ್ತ ಏನು ರಾ ಮಟೀರಿಯಲ್ ಇರ್ತಾವಲ್ಲ, ಸಸ್ಯಜನ್ಯ ವಸ್ತುಗಳು ಏನಿರ್ತಾವಲ್ಲ, ಅವನ್ನ ನಾವು ಯೂಸ್ ಮಾಡ್ಕೋಬೇಕು. ಅವನ್ನ ಯೂಸ್ ಮಾಡಿ ಭೂಮಿಗೆ ನಾವು ಹಾಕ್ತಾ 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 ಹೋದ್ವು ಅಂತಂದರೆ ಭೂಮಿ ಆಟೋಮೆಟಿಕ್ ಏನಾಗತ್ತಂತಂದರೆ ಶ್ರೀಮಂತ ಆಗುತ್ತೆ, ಭೂಮಿ ತಾಕತ್ತಾಗತ್ತೆ. ಭೂಮಿ ತಾಕತ್ತಾಗಿ ಆಗ್ತಾ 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 ಹೋಯ್ತಂತಂದರೆ ಆಟೋಮೆಟಿಕ್ ನಿಮ್ದು ಏನಾಗತ್ತಂದ್ರೆ ಇಳುವರಿ ಜಾಸ್ತಿ ಬರುತ್ತೆ. ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂತಂದರೆ ಯಾರ್ದೋ ಯಾವುದೋ ಒಂದು ರೈತ ಏನು ಮಾಡ್ತಾನಂತಂದರೆ, ಯಾರಾದರೂ ಹೊಲಕ್ಕೆ ಹೋಗ್ತಿರ್ತಾನೆ, ಹೊಲಕ್ಕೆ ಹೋಗಿ ಅವ್ನು ಬೆಳೆ ನೋಡ್ತಾನೆ. ಅವನು ಬೆಳೆ ಸರಿಯಾಗಿತ್ತಂದ್ರು ಏ ಬೆಳೆ ಮಸ್ತಿಗಿದೆ ಅಂತಾನೆ. ಅದೇ ಬೆಳೆ ಸ್ವಲ್ಪ ಡಲ್ ಇತ್ತಂತಂದರೆ ಏನಪ್ಪ ಡಲ್ ಇದೆ ಅಂತಾನೆ. ಆದರೆ ಯಾವ ರೈತನೂ ಹೋಗಿ ನಿನ್ನ ಭೂಮಿ ಹೆಂಗಿದೆಯಪ್ಪ, ನಿನ್ನ ಮಣ್ಣು ಹೆಂಗಿದೆಯಪ್ಪ, ನಿನ್ನ ಭೂಮಿ ತಾಕತ್ತು ಮಾಡಿದ್ದೀನಪ್ಪ, ತಾಕತ್ತು ಮಾಡಿದರೆ ಆಟೋಮೆಟಿಕ್ ನಿನ್ನ ಬೆಳೆ ಬರುತ್ತಪ್ಪ ಅಂಥೇಳಿ ಯಾವ ರೈತರು ಹೇಳಂಗಿಲ್ಲ. ಬಟ್ ಕೊನೆಯದಾಗಿ ಏನು ಹೇಳ್ಬೇಕಂತಂದರೆ, ರೌಂದಿ ನೋಡಿ, ಇದು ಲಕ್ಷ್ಮಿ ಇದ್ದಂಗೆ, ಹೌದಾ? ಸುಡಬೇಡ ಅಂಥೇಳಿ ನಾವು ಹೇಳ್ತೀವಿ. ಇನ್ನು ನೀವು ಮತ್ತು ಇಷ್ಟೆಲ್ಲ ಹೇಳಿದರು ಕಡ್ಡಿ ಪಟ್ಟಿ ಹಚ್ಚಿ ಸುಡ್ತೀನಂತಂದರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ.